ಆತ್ಮೀಯ ವೀಕ್ಷಕರೇ, ನಾನು ಬಾರ್ಕೂರಿನ ಕೂಡ್ಲಿಯ ಉಡುಪರ ಮನೆಯ ಕಾರ್ಯಕ್ರಮಕ್ಕೆ ಹೋದಾಗ ನನ್ನ ಕಣ್ಣಿಗೆ ಕಂಡಂಥ ಒಂದು ಮರ, ಸಂಪಿಗೆ ಮರ, ನಾಗಲಿಂಗ ಸಂಪಿಗೆ, ನಾಗ ಸಂಪಿಗೆ ಅಂತ ಹೇಳ್ತಾರೆ. ಆ ಸಂಪಿಗೆ ಮರವನ್ನು ಕಂಡಾಗ ನನಗೆ ಅದರ ಬಗ್ಗೆ ಸ್ವಲ್ಪ ತಿಳಿಯುವ ಮನಸ್ಸಾಯಿತು. ಆ ನಿಟ್ಟಿನಲ್ಲಿ ಅಲ್ಲಿರುವಂಥ ಹಿರಿಯರಂಥ ರಾಮನಾಯಕ್ ಅವರ ಹತ್ರ ವಿಚಾರವನ್ನು ತಿಳ್ಕೊಂಡೆ. ಆ ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ನಾಗಲಿಂಗ ಸಂಪಿಗೆ, ಅವರೇ ತಿಳಿಸಿದಂತೆ ನಾಗದೇವರಿಗೆ ಬಹಳ ಪ್ರಿಯವಾದಂಥ ಸಂಪಿಗೆ ಅಂತ ಹೇಳ್ತಾರೆ. ಕಾಣುವಾಗಲೂ ಅದೇ ರೀತಿ ಇರ್ತದೆ. ನಾಗ ಸಂಪಿಗೆ ಅಂದರೆ ನಾಗನ ಹೆಡೆ, ಶಿವಲಿಂಗದ ಮೇಲೆ ನಾಗನ ಹೆಡೆ ಹೇಗೆ ಬಗ್ಗಿ ಇರ್ತದೆ ನೋಡಿ, ಆ ರೀತಿಯಲ್ಲೇ ಆ ಹೂವು ಇದೆ. ಹಲವಾರು ವಿಭಾಗದಲ್ಲಿ ಸಂಪಿಗೆ ಹೂಗಳಿದೆ, ಅದರ ಬಗ್ಗೆ ವಿವರಣೆಯನ್ನು ತಿಳಿಸ್ತೇವೆ. ಹಾಗೆ ಬನ್ನಿ ನೋಡೋಣ, ಸಂಪಿಗೆ ಮರವನ್ನು ನೋಡೋಣ, ಸಂಪಿಗೆ ಮರದಲ್ಲಿರುವಂಥ ಹೂವನ್ನು ನೋಡೋಣ, ಅದರ ಬಗ್ಗೆ ವಿವರವನ್ನು ತಿಳಿಯೋಣ. ಈ ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇದು ಎಂತ, ಯಾವ ಮರ ಸರ್ ಇದು? ನಾಗಸಂಪಿಗೆ.
ನಾಗಸಂಪಿಗೆ
ನಾಗಸಂಪಿಗೆ ಅಂದರೆ ಎಂತ ಅದು? ಯಾವ ಥರ ಹೂ ಬರ್ತದೆ?
ಹೂ ಬರ್ತದೆ.
ಯಾವ ಟೈಮಲ್ಲಿ ಆಗ್ತದೆ ಸರ್ ಅದು? ಯಾವ?
ಇದು ಏಪ್ರಿಲ್ ಮೇ ಮೇ ಜೂನಲ್ಲಿ
ಹಾಂ, ಹೂ ಬರ್ತದೆ ಕಂಬ.
ಹೀಗಣಿ ಹೇಳಿ.
ಅದು ಮೊಗ್ಗೆ ಆಗಿ, ಹೌದು, ಮೊಗ್ಗೆ ಆಗಿ ಈಗ
ಓ, ಹಾವಿನ ಹೆಡೆ ಥರ ಇದೆ ಅಲ್ಲ? ಹೌದು ಹೌದು ಹೌದು. ಓ ಹೋ ಹೋ, ಹೌದು ಹೌದು ಹೌದು, ಹಾವಿನ ಹೆಡೆ ರೀತಿ ಇದೆ.
ಹೂವಾಗಿ ಉದುರಲಿಕ್ಕೆ ಶುರುವಾಗಿದೆ ಈಗ. ಹೌದು.
ನಾಗಂಗ್ ಇಷ್ಟ ಇದೆ, ನಾಗಂಗ್ ಇಷ್ಟ ಅಂತ ಇದೆ.
ನಾಗನಿಗೆ ಇಷ್ಟವಾ?
ಹ್ಮ್, ನಾಗಂಗ್ ಇಷ್ಟ ಇದೆ, ಫೇವರೇಟ್ ನಾಗಂಗ್.
ಹೋ ಹೋ ಹೋ, ಹೌದಾ?
ಹ್ಮ್.
ಮತ್ತೊಂದು ಅದು ಉದ್ದುದೊಂದು ಇತ್ತಲ್ಲ
ಓ, ಚಂದ ಇತ್ತು.
ಅದಕ್ಕೆ ಅದಕ್ಕೆ
ಇದು ಈ ಥರ ಹೆಡೆ ಅಲ್ಲ? ಓ,
ಹೆಡೆ ಅದು ಹೆಡೆ,
ಅಲ್ಲಿಲ್ಲ.
ಇದು ನೋಡಿ ವೀಕ್ಷಕರು ನೋಡಿ, ಇದು ಹೆಡೆ ಥರ ಇದೆ ನೋಡಿ.
ಹಾ ಹೆಡೆ.
ನಾಗಸಂಪಿಗೆ ಅಲ್ಲ?
ಹೌದು.
ನಾಗಸಂಪಿಗೆ ಇಷ್ಟ ನಾಗನಿಗೆ.
ನಾಗಸಂಪಿಗೆ ನೋಡಿ, ಬಹಳಷ್ಟಿದೆ. ಅದೇ ಇಷ್ಟ ನಾಗನಿಗೆ ಇಷ್ಟ, ಬಹಳ ಇಷ್ಟ. ನಿಮ್ಮ ಹೆಸರೇನು ಸರ್?
ಮರ ತೋರಿಸಿ ಮರ.
ರಾಮನಾಯಕ್.
ರಾಮ್ ನಾಯಕರು. ನೋಡಿ, ವಿವರ ಕೊಟ್ಟಿದ್ದಾರೆ ರಾಮ್ ನಾಯಕರು. ನಾನು ಹಿರಿಯರ ಹತ್ರ ಕೇಳಿದೆ, ಯಾಕಂದ್ರೆ ಅವ್ರಿಗೆ ಗೊತ್ತಿರ್ತದೆ ಜಾಸ್ತಿ. ಇದು ಅಂದ್ರೆ ಇದು ಯಾವುದಕ್ಕೆ ಉಪಯೋಗ ಆಗುತ್ತೆ? ಉಪಯೋಗ ಏನಾರು ಇದೆಯಾ?
ನಾಗನಿಗೆ ಪೂಜೆ ಮಾಡುವಾಗ ಹೆಚ್ಚಿಗೆ ಇದನ್ನು ಉಪಯೋಗ ಮಾಡ್ತಾರೆ.
ಹಾಂ, ಉಪ ನಾಗನೇ ಪೂಜೆ ಮಾಡೋದು.
ಹೌದು.
ಹಾಂ ಹೋ ಹೋ ಹೋ. ಹ್ಞೂ, ಪರಿಮಳ ಇರ್ತದೆ ಒಳ್ಳೆ ಅಲ್ಲ?
ಪರಿಮಳ ಇರ್ತದೆ. ಅಂದರೆ ಈಗ ಮಳೆ ಬರಲಿಕ್ಕೆ ಹೋಗಿ ಆ ಪರಿಮಳ ಎಲ್ಲ ಸ್ವಲ್ಪ ಇದ ಕಡಿಮೆ ಆಗಿದೆ.
ಈಗ ಈಗ ಹಾಂ ಕಡಿಮೆ ಆಗಿದೆ. ಹೌದು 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 ಹೌದು. ಅಂದರೆ ಮಳೆ, ಇದಕ್ಕೆ ಮಳೆ ಸಿಕ್ಕಾಪಟ್ಟೆ ಮಳೆ ಅಲ್ಲ.
ಹೌದು ಹೌದು, ಮಳೆ ಸಿಕ್ಕಾಪಟ್ಟೆ.
ಇದು ಮರವೇ ಸರ್? ಮರವೇ ಆಗುದಾ?
ಮರ ಮರ ಹೌದು.
ಮರವೇ ನಾಗಸಂಪಿಗೆ ಮರ ಅಲ್ಲ? ಸಂಪಿಗೆ ಹೂವು. ಸಂಪಿಗೆ ಹೂವಿನಲ್ಲಿ ಕೆಂಡ ಸಂಪಿಗೆ, ಚೈನಾ ಸಂಪಿಗೆ, ಗಂಧದ ಬಣ್ಣದ ಸಂಪಿಗೆ, ಕಾಡು ಸಂಪಿಗೆ, ನಾಗಸಂಪಿಗೆ, ನಾಗಲಿಂಗ ಸಂಪಿಗೆ, ಹೀಗೆ ಹಲವಾರು ಥರದಲ್ಲಿ ಕಾಣಬಹುದು. ಆದರೆ ಇವೆಲ್ಲ ಸುವಾಸಿತ ಹೂ ಪ್ರಕಾರಗಳ ಪೈಕಿ ಔಷಧೀಯ ಗುಣಗಳು ಹೆಚ್ಚಾಗಿರುವುದು ಕೆಂಡ ಸಂಪಿಗೆಯಲ್ಲಿ. ಸಂಪಿಗೆ ಅಥವಾ ಚಂಪಕ ಒಂದು ಹೂವಿನ ಹೆಸರು. ಸಂಸ್ಕೃತದಲ್ಲಿ ಚಂಪಕ ಸುವರ್ಣ, ತೆಲುಗಿನಲ್ಲಿ ಚಂಪಕಮು, ಇಂಗ್ಲಿಷ್ನಲ್ಲಿ ಗೋಲ್ಡನ್ ಚಂಪಕ್ ಎಂದು ಕರೆಸಿಕೊಳ್ಳುವ ಈ ಹೂವಿನ ಸಸ್ಯನಾಮ ಮೈಕೇಲಿಯಾ ಚಂಪಕ. ಸಾವಿರದ ಏಳುನೂರ ಮೂವತ್ತೇಳರಲ್ಲಿ ಅಂದಿನ ಪ್ರಸಿದ್ಧ ವಿಜ್ಞಾನಿ ಮೈಕಲ್ ಪಿಯೆ ಅವರು ಕಂಡುಹಿಡಿದರು. ವಿವಿಧ ದೇಶಗಳಲ್ಲಿ ಪ್ರಮುಖವಾಗಿ Sri Lanka, Philippines, Japan, China, Indonesia, ದಕ್ಷಿಣ ಆಫ್ರಿಕಾದ ದಟ್ಟ ಕಾಡುಗಳಲ್ಲಿ ಸಂಪಿಗೆ ಮರ ಬೇರು ಬಿಟ್ಟಿದೆ.
ವರ್ಷದ ಮೇ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಸಂಪಿಗೆ ಹೂ ಬಿಡುವುದು. ಕೆಂಡ ಸಂಪಿಗೆ ಬಹು ಸುವಾಸನೆ ಉಳ್ಳದ್ದು. ಬಿಳಿ, ಬೂದು, ಕಡು ಹಳದಿ, ನೀಲ ಹಳದಿ ಹಾಗೂ ಹಲವಾರು ಬಣ್ಣಗಳಲ್ಲಿ ಬಿಡುತ್ತದೆ. ಈ ಸುವಾಸನೆಯುಕ್ತ ಸಂಪಿಗೆ ಹೂಗಳನ್ನು ಚರ್ಮದ ರೋಗಗಳು, ಗಾಯಗಳು ಮತ್ತು ಹುಣ್ಣುಗಳಂತಹ ವಿವಿಧ ರೋಗಗಳ ಚಿಕಿತ್ಸೆಗೆ ಆಯುರ್ವೇದ ಔಷಧಿಗಳಲ್ಲಿ ಬಳಸುತ್ತಾರೆ. ವಾಕರಿಕೆ, ಜ್ವರ, ತಲೆ ತಿರುಗುವಿಕೆ, ಕೆಮ್ಮು ಮೊದಲಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಚಂಪಾ ಹೂವಿನ ಕಷಾಯ ಬಳಸಲಾಗ್ತದೆ. ರಾಮನಾಯ್ಕರ್, thank you, ಧನ್ಯವಾದಗಳು ನಿಮಗೆ.
Thank thank you sir.
ನಿಮ್ದು ಇಲ್ಲೇ ಮನೆ, ಹತ್ತಿರ ಮನೆ?
ಒಳ್ಳೆ ಪಕ್ಕದ ಮನೆ, ಪಕ್ಕದ ಮನೆ.
ಇಲ್ಲ, ಇಲ್ಲ ಪಕ್ಕದ ಮನೆ, ಉಡುಪರ ಮನೆ ಪಕ್ಕ.
ನಾವು ಸಣ್ಣ ಕೃಷಿಕರು.
ನೀವು ಸಣ್ಣ ಕೃಷಿಕರು.
ಹೌದು. ಹ್ಞೂ.
ಆಗಲಿ ಆಗಲಿ.
ಇದೆಲ್ಲ ಮಾಹಿತಿ ಎಲ್ಲ ಕೇಳ್ಕೊಂಡು ಹೋಗುವ,
ಹೌದೌದೌದೌದೌದು, ಜನರಿಗೆ ಗೊತ್ತಾಗಲಿ.
ಗೊತ್ತಾಗಬೇಕು.
ಹೌದು, ಆಗಲಿ ಸರ್, thank you.